ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗೋತ್ರ ಗೊತ್ತಿಲ್ಲದ ಪಕ್ಷದಲ್ಲಿ ಶ್ರಾದ್ದ ಹೇಗೆ ಮಾಡಬೇಕು ಎಂಬ ಪ್ರಶ್ನೆ. ಅದಕ್ಕೆ ತಿಳಿಸ್ತಾರೆ, ಗೋತ್ರಸ್ಯತ್ವ ಪರಿಜ್ಞಾನೆ ಕಾಶ್ಯಪಂ ಗೋತ್ರ ಮುಚ್ಯತೆ ಯಸ್ಮಾದಾಹ ಶ್ರುತಿ ಸರ್ವಾಹ ಪ್ರಜಾ ಕಾಶ್ಯಪ ಸಂಭವಾಹ. ಶ್ರಾದ್ದಕಲ್ಪಲತಾಯಾಮ್. ಶ್ರಾದ್ದ ಮಾಡುವ ಯಜಮಾನನಿಗೆ ತನ್ನ ಗೋತ್ರವು ತನಗೆ ಗೊತ್ತಿಲ್ಲದಲ್ಲಿ ಆಗ ಕಾಶ್ಯಪ ಗೋತ್ರವನ್ನು ತೆಗೆದುಕೊಂಡು ಶ್ರಾದ್ದ ಕಾರ್ಯವನ್ನು ಮಾಡಬೇಕು. ಏಕೆಂದರೆ ಯಸ್ಮಾದಾಹ ಶ್ರುತಿ ಸರ್ವಾಹ ಪ್ರಜಾಹ ಎಂಬ ಶ್ರುತಿ ಹೇಳಿದಂತೆ ಎಲ್ಲ ಜನರು ಪ್ರಾಣಿಗಳು ಕಶ್ಯಪರಿಂದಲೇ ಉತ್ಪನ್ನರಾಗಿರುತ್ತಾರೆ. ಅದಕ್ಕಾಗಿ ಶ್ರಾದ್ದ ಮಾಡುವಾಗ ಗೋತ್ರ ಗೊತ್ತಿಲ್ಲದ ಪಕ್ಷದಲ್ಲಿ ಕಶ್ಯಪ ಗೋತ್ರ ಎಂದು ಉಚ್ಚಾರ ಮಾಡಿ ಶ್ರಾದ್ದದ ಕಾರ್ಯ ಮುಂದುವರಿಸಬೇಕು. ಶ್ರೀಕೃಷ್ಣಾರ್ಪಣಮಸ್ತು.